ಬಗ್ಗೆ ನಮ್ಮ ಕಲೀಗ್ ರಂಜಿತ್ ನಿರಂತರವಾಗಿ ಮಾಹಿತಿಗಳನ್ನು ಕೊಡ್ತಾನೆ ಇದ್ದಾರೆ ಅಲ್ಲಿಂದ ಸ್ಪಾಟ್ನಿಂದ ರಂಜಿತ್ ಇವತ್ತೆಂಟನೇ ದಿನ ಐ ತಿಂಕ್ ಲೇಟೆಸ್ಟ್ ಅಪ್ಡೇಟ್ ಏನಿದೆ ರಾಜತಾಂತ್ರಿಕವಾಗಿ ಏನೆಲ್ಲ ಆಗ್ತಾ ಇದೆ ಅದನ್ನು ಕೊಡ್ತಾ ಇದ್ದೀವಿ ಜೊತೆಗೆ ಅಲ್ಲಿ ಆನ್ ಗ್ರೌಂಡ್ ಏನ್ ನಡೀತಾ ಇದೆ ನಿಮಗೆ ಕಂಡುಕೊಂಡ ಹಾಗೆ ನೋಡಿ ಬಹಳ ಪ್ರಮುಖ ಒಂದಿಷ್ಟು ಸೂಕ್ಷ್ಮ ವಿಚಾರಗಳನ್ನು ರಿಪಬ್ಲಿಕ್ ನಾವು ಜನರಿಗೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಗಡಿ ಭಾರತ ಮತ್ತು ಪಾಕಿಸ್ತಾನ ಗಡಿ ಪಂಜಾಬ್ ಸುಮಾರು ಐನೂರ ಮೂವತ್ತು ಕಿಲೋಮೀಟರ್ ವರೆಗೂ ಕೂಡ ಪಾಕಿಸ್ತಾನದ ಗಡಿ ಭಾರತದ ಗಡಿ ಪಂಜಾಬ್ ನಲ್ಲಿದೆ ಪಂಜಾಬ್ ಬರ್ತಾ ಇದಾರೆ ಪಿಎಸ್ಎಫ್ ನ ಯೋಧರು ನಿನ್ನೆ ಹೋಗಿ ಅಲ್ಲಿ ರೈತಕ್ಷ್ಮತೆಯನ್ನ ಪಿಎಸ್ಎಫ್ ನ ಯೋಧರು ಪಂಜಾಬ್ನ ಗಡಿಯಲ್ಲಿ ಪಂಜಾಬ್ನ ಗಡಿ ಅಂತ ಹೇಳಿದ್ರೆ ಪಾಕಿಸ್ತಾನದ ಗಡಿ ಅದು ಆ ಗಡಿಯಲ್ಲಿ ಸೇನಾ ಆಪರೇಷನ್ ಆರಂಭ ಆಗುತ್ತೆ ಅನ್ನೋದ್ರ ಬಗ್ಗೆ ಸೂಕ್ಷ್ಮತೆಯನ್ನು ಕೊಟ್ಟಿದ್ದಾರೆ ಮತ್ತೊಂದು ಕಡೆಯಲ್ಲಿ ಇದರಿಂದ ಪಾಕಿಸ್ತಾನಕ್ಕೆ ಆರ್ಥಿಕತೆ ಬಹಳ ಪೆಟ್ಟು ಕೊಟ್ಟಿದೆ ಭಾರತ ಜೊತೆಗೆ ಈ ವೈಮನಸ್ಸು ಅದರ ಜೊತೆಗೆ ನಾವು ಮುಂಗರೆದು ಗಮನಿಸ್ತಾ ಹೋದ್ರೆ ಭಾರತ ಸೇನಾ ಸನ್ನದ್ಧ ರೀತಿಯಲ್ಲಿ ಸಜ್ಜಿತವಾಗಿ ಎಲ್ಲವೂ ಕೂಡ ವ್ಯವಸ್ಥಿತವಾಗಿ ನಿಂತ್ಕೊಂಡಿದೆ ಮತ್ತೊಂದು ಕಡೆಯಲ್ಲಿ ಭಾರತದ ನಿಗೂಢ ನಡೆ ಏನು ಅನ್ನೋದ್ರ ಬಗ್ಗೆ ಪಾಕಿಸ್ತಾನಕ್ಕೆ ಇನ್ನೂ ಕೂಡ ಸ್ವಲ್ಪವೂ ಕೂಡ ಏನು ಎತ್ತ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗಿಲ್ಲ ಮತ್ತೊಂದು ಕಡೆ ಈಗ ಭಾರತ ಫ್ರಾನ್ಸ್ನೊಂದಿಗೆ ಸುಮಾರು ಮೂವತ್ತ ಇಪ್ಪತ್ತಾರು ಸಾರಿ ಇಪ್ಪತ್ತಾರು ವಿಮಾನಗಳನ್ನು ಅಂದ್ರೆ ಯುದ್ಧ ವಿಮಾನಗಳನ್ನ ತೆಗೆದುಕೊಂಡು ಬರೋದಕ್ಕೆ ಈಗ ಒಡಂಬಡಿಕೆಯನ್ನು ಮಾಡಿಕೊಂಡಿದೆ ಹಂಗ ನೋಡಿದ್ರೆ ಭಾರತದಲ್ಲಿ ಸುಮಾರು ರಫೇಲ್ ಮೂವತ್ತಾರು ಯುದ್ಧ ವಿಮಾನಗಳಿದ್ದಾವೆ ಈಗ ಹೆಚ್ಚುವರಿಯಾಗಿ ಇಪ್ಪತ್ತಾರು ರಫೇಲ್ ಯುದ್ಧ ವಿಮಾನಗಳ ಖರೀದಿಗೆ ಈ ಸಮಯದಲ್ಲಿ ಸಹಿಯನ್ನ ಹಾಕಿರುವುದು ಬಹಳ ಪ್ರಮುಖವಾದಂತಹ ವಿಚಾರ ಮುಂದುವರೆದು ಗಮನಿಸ್ತಾ ಹೋದ್ರೆ ಭಾರತದ ಗಡಿಯಲ್ಲಿ ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ಸೇನೆಯನ್ನ ನಿಯೋಜನೆ ಮಾಡಲಾಗಿದೆ ಅದರ ಜೊತೆಗೆ ಐದನೇ ದಿನವೂ ಕೂಡ ಪಾಕಿಸ್ತಾನ ಉರಿ ಸೇರಿದಂತೆ ಪೂಂಚ್ ಸೇರಿದಂತೆ ಇನ್ನು ಕುಪ್ವಾರದಲ್ಲಿ ಕದನ ವಿರಾಮವನ್ನು ಉಲ್ಲಂಘಿಸಿ ನಿರಂತರವಾಗಿ ಗುಂಡಿನ ದಾಳಿಯನ್ನ ರಾತ್ರಿಯೂ ಕೂಡ ಮಾಡಿದೆ ಅಲ್ಲಿದ್ದಂತಹ ಜನರನ್ನ ಬಂಕರ್ ಗಳಿಗೆ ಸ್ಥಳಾಂತರ ಮಾಡಲಾಗಿದೆ ಉರಿಯಲ್ಲಿದ್ದಂಕರ್ ಗಳಿಗೆ ಸ್ಥಳಾಂತರ ಮಾಡಲಾಗಿದೆ ರಿಪಬ್ಲಿಕ್ ಕನ್ನಡ ಅಲ್ಲೇ ಇದು ಉರಿಯ ಸಂಪೂರ್ಣ ಚಿತ್ರಣ ಮತ್ತೆ ಅಲ್ಲಿಯ ಗಡಿಯ ಜನರನ್ನ ಮಾತಾಡಿಸುವಂತ ಪ್ರಯತ್ನವನ್ನು ಕೂಡ ನಾವು ಮಾಡಿದೀವಿ ಲೇಟನ್ ಅದನ್ನು ಕೂಡ ನಾವು ನಮ್ಮ ರಿಪಬ್ಲಿಕ್ ಕನ್ನಡದಲ್ಲಿ ಜನರಿಗೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಸದ್ಯಕ್ಕೊಂದು ಕ್ಷಣ ಕ್ಷಣಕ್ಕೂ ಕೂಡ ಯುದ್ಧದ ಕಾರ್ಮೋಡ ಕವಿತಾ ಇದೆ ರಾಜನಾಥ್ ಸಿಂಗ್ ಅದರ ಜೊತೆಗೆ ಅಜಿತ್ ದೋವೇಲ್ ಕೂಡ ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆಗೆ ಮೀಟಿಂಗ್ ಅನ್ನು ಮಾಡಿದ್ದಾರೆ ಈ ಮೀಟಿಂಗ್ನಲ್ಲಿ ಕೆಲವು ತಂತ್ರಗಾರಿಕೆ ಕುರಿತಾಗಿಯೂ ಚರ್ಚೆಗಳಾಗಿದ್ದಾವೆ ಈಗ ನೀವು ಹೇಳಿದಂಗೆ ಟರ್ಕಿ ಪಾಕಿಸ್ತಾನಕ್ಕೆ ಆರು ಯುದ್ಧ ಸೇರಿದಂತೆ ಇಸ್ರೇಲ್ ಸೇರಿದಂತೆ ಭಾರತದ ಮಿತ್ರರಾಷ್ಟಗಳಿಗೆ ಸಾಕ್ಷಿಯನ್ನು ಕಳುಹಿಸಿಕೊಡುವ ಮೂಲಕ ಪಾಕಿಸ್ತಾನವನ್ನು ಜಾಗತಿಕವಾಗಿ ಬೆತ್ತಲಾಗಿಸುವಂತಹ ರಾಜತಾಂತ್ರಿಕವಾದಂತಹ ಪ್ರಯತ್ನವನ್ನು ನಿರಂತರವಾಗಿ ಇದೆ ಒಟ್ಟಾರೆ ಕ್ಷಣ ಕ್ಷಣಕ್ಕೂ ಕೂಡ ಈ ಕಣಿವೆ ರಾಜ್ಯ ಕಾಶ್ಮೀರದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಕೆಲವು ಕೆಲವು ಸ್ಥಳಗಳಲ್ಲಂತೂ ಬಿಎಸ್ಎಫ್ ಮತ್ತೆ ಸಿಆರ್ಪಿಎಫ್ ಜಮ್ಮು ಕಾಶ್ಮೀರದ ಯೋಧರು ನಿರಂತರವಾಗಿ ರಾತ್ರಿ ಹಗಲು ಎನ್ನದೇ ಕುಮ್ಮಿಂಗ್ ಕಾರ್ಯಾಚರಣೆಯನ್ನು ಮಾಡುತ್ತಿದ್ದಾರೆ ಇನ್ನೊಂದು ಕಡೆಯಲ್ಲಿ ಈ ಪಾಪಿ ಪಾಕಿಸ್ತಾನ ಉಗ್ರರಿಗೆ ತಾವು ಸಂಪೂರ್ಣವಾಗಿ ಬೆಂಬಲವನ್ನು ಕೊಡ್ತಾ ಇದೆ ಅನ್ನೋದಕ್ಕೆ ಬಹಳ ಪ್ರಮುಖವಾದಂತಹ ಸಾಕ್ಷಿ ಕೂಡ ಲಭ್ಯವಾಗಿದೆ ಅದರ ಜೊತೆಗೆ ನೋಡಿ ಈ ಪಾಕಿಸ್ತಾನದ ಉಗ್ರರು ಪೇಲಂಗಾವ್ನ ದಾಳಿ ಸಮಯದಲ್ಲಿ ಚೀನಾ ಆಪ್ ಅನ್ನ ಬಳಸಿದ್ರು ಅನ್ನೋದ್ರ ಬಗ್ಗೆ ಚೀನಾ ತಂತ್ರಜ್ಞಾನವನ್ನು ಬಳಸಿದ್ರು ಅನ್ನೋದ್ರ ಬಗ್ಗೆಯೂ ಕೂಡ ಈ ಸದ್ಯಕ್ಕೆ ಮಾಹಿತಿ ಲಭ್ಯವಾಗಿದೆ ಹುವಾಯ್ ಅನ್ನೋ ಆಪ್ನ ಮೂಲಕ ಇವರು ಈ ಕುಕೃತ್ಯವನ್ನ ಮಾಡಿದ್ರು ಅನ್ನೋದ್ರ ಬಗ್ಗೆ ಈಗ ಎನ್ಐ ಅಧಿಕಾರಿಗಳು ತಾವು ತನಿಖೆಯಲ್ಲಿ ಒಂದೊಂದು ವಿಚಾರವನ್ನ ಬಯಲಿಗೆಳಿತಾ ಇದ್ದಾರೆ ಅದರಲ್ಲಿ ಒಬ್ಬ ಪಾಕಿಸ್ತಾನದ ಮಾಜಿ ಕಮಾಂಡರ್ ಈ ದಾಳಿಯಲ್ಲಿ ಆತ ಗೈಡ್ ಮಾಡಿದ್ದ ಅನ್ನೋದ್ರ ಬಗ್ಗೆ ಕೂಡ ಎನ್ಐ ಅಧಿಕಾರಿಗಳು ಮಾಹಿತಿಯನ್ನು ಹೊರಗಡೆ ತೆಗೆದಿದ್ದಾರೆ ಒಟ್ಟಾರೆ ಕಾರ್ಯಾಚರಣೆಯ ಜೊತೆಗೆ ಪೆಲಂಗಾವ್ ದಾಳಿಯ ಸಂಪೂರ್ಣವಾದಂತಹ ರೂಟ್ ಲೆವೆಲ್ ತನಿಖೆಯನ್ನ ಎನ್ಐ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಒಂದು ಸುಮಾರು ನಾಲ್ಕೈದು ಜನರನ್ನು ಈಗ ಸ್ಥಳೀಯರನ್ನ ವಶಕ್ಕೆ ಪಡ್ಕೊಂಡು ಅವರ ವಿಚಾರಣೆ ನಡೀತಾ ಇದೆ ಮತ್ತೊಂದು ಕಡೆಯಲ್ಲಿ ಈ ಭಯೋತ್ಪಾದಕರನ್ನ ಬಗ್ಗು ಬಡಿಯುವಂತಹ ಕಾರ್ಯಾಚರಣೆ ನಿರಂತರವಾಗಿ ನಡೀತಾ ಇದೆ ಈ ಹೊತ್ತಿಗೆ ಇದೆಲ್ಲವೂ ಕೂಡ ಕಾಶ್ಮೀರದಲ್ಲಿ ಕಂಡು ಬರ್ತಾ ಇದೆ ಜಯಪ್ರಕಾಶ್ ಓಕೆ ಯು ನಿಮಗೆ ನಮ್ಮ ಕಲೀಗ್ ರಂಜಿತ್ ನಿರಂತರವಾಗಿ ಮಾಹಿತಿಗಳನ್ನು ಕೊಡ್ತಾನೆ ಅಲ್ಲಿಂದ ಸ್ಪಾಟ್ನಿಂದ ರಂಜಿತ್ ಇವತ್ತೆಂಟನೇ ದಿನ ಐ ತಿಂಕ್ ಲೇಟೆಸ್ಟ್ ಅಪ್ಡೇಟ್ ಏನಿದೆ ರಾಜತಾಂತ್ರಿಕವಾಗಿ ಏನೆಲ್ಲ ಆಗ್ತಾ ಅದನ್ನು ಕೊಡ್ತಾ ಇದ್ದೀವಿ ಜೊತೆಗೆ ಅಲ್ಲಿ ಆನ್ ಗ್ರೌಂಡ್ ಏನ್ ನಡೀತಾ ಇದೆ ನಿಮಗೆ ಕಂಡುಕೊಂಡ ಹಾಗೆ ನೋಡಿ ಬಹಳ ಪ್ರಮುಖ ಒಂದಿಷ್ಟು ಸೂಕ್ಷ್ಮ ವಿಚಾರಗಳನ್ನ ರಿಪಬ್ಲಿಕ್ ತರಡ ನಾವು ಜನರಿಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ ನೋಡಿ ಭಾರತ ಮತ್ತು ಪಾಕಿಸ್ತಾನ ಗಡಿ ಪಂಜಾಬ್ ಸುಮಾರು ಐನೂರ ಮೂವತ್ತು ಕಿಲೋಮೀಟರ್ ವರೆಗೂ ಕೂಡ ಪಾಕಿಸ್ತಾನದ ಗಡಿ ಭಾರತದ ಗಡಿ ಪಂಜಾಬ್ನಲ್ಲಿದೆ ಪಂಜಾಬ್ ಬರ್ತಾ ಇದ್ದಾರೆ ಬಿಎಸ್ಎಫ್ ನ ಯೋಧರು ನಿನ್ನೆ ಹೋಗಿ ಅಲ್ಲಿ ರೈತಕ್ಷ್ಮತೆಯನ್ನ ಪಿಎಸ್ಎಫ್ ನ ಯೋಧರು ಪಂಜಾಬ್ನ ಗಡಿಯಲ್ಲಿ ಪಂಜಾಬ್ನ ಗಡಿ ಅಂತ ಹೇಳಿದ್ರೆ ಪಾಕಿಸ್ತಾನದ ಗಡಿ ಅದು ಆ ಗಡಿಯಲ್ಲಿ ಸೇನಾ ಆಪರೇಷನ್ ಆರಂಭ ಆಗುತ್ತೆ ಅನ್ನೋದ್ರ ಬಗ್ಗೆ ಸೂಕ್ಷ್ಮತೆಯನ್ನ ಕೊಟ್ಟಿದ್ದಾರೆ ಮತ್ತೊಂದು ಕಡೆಯಲ್ಲಿ ಇದರಿಂದ ಪಾಕಿಸ್ತಾನಕ್ಕೆ ಆರ್ಥಿಕತೆ ಬಹಳ ಪೆಟ್ಟು ಕೊಟ್ಟಿದೆ ಭಾರತ ಜೊತೆಗೆ ಈ ವೈಮನಸ್ಸು ಅದರ ಜೊತೆಗೆ ನಾವು ಮುಂದುವರೆದು ಗಮನಿಸ್ತಾ ಹೋದ್ರೆ ಭಾರತ ಸೇನಾ ಸನ್ನದ್ಧ ರೀತಿಯಲ್ಲಿ ಸಜ್ಜಿತವಾಗಿ ಎಲ್ಲವೂ ಕೂಡ ವ್ಯವಸ್ಥಿತವಾಗಿ ನಿಂತ್ಕೊಂಡಿದೆ ಮತ್ತೊಂದು ಕಡೆಯಲ್ಲಿ ಭಾರತದ ನಿಗೂಢ ನಡೆ ಏನು ಅನ್ನೋದ್ರ ಬಗ್ಗೆ ಪಾಕಿಸ್ತಾನಕ್ಕೆ ಇನ್ನೂ ಕೂಡ ಸ್ವಲ್ಪವೂ ಕೂಡ ಏನು ಯಥ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗಿಲ್ಲ ಮತ್ತೊಂದು ಕಡೆ ಈಗ ಭಾರತ ನೊಂದಿಗೆ ಸುಮಾರು ಇಪ್ಪತ್ತಾರು ಸಾರಿ ಇಪ್ಪತ್ತಾರು ವಿಮಾನಗಳನ್ನ ಅಂದ್ರೆ ವಿಮಾನಗಳನ್ನು ವಿಮಾನಗಳನ್ನ ತೆಗೆದುಕೊಂಡು ಬರುವುದಕ್ಕೆ ಈಗ ಒಡಂಬಡಿಕೆಯನ್ನು ಮಾಡಿಕೊಂಡಿದೆ ಹಂಗ ನೋಡಿದ್ರೆ ಭಾರತದಲ್ಲಿ ಸುಮಾರು ರಫೇಲ್ ಮೂವತ್ತಾರು ಯುದ್ಧ ವಿಮಾನಗಳಿದ್ದಾವೆ ಈಗ ಹೆಚ್ಚುವರಿಯಾಗಿ ಇಪ್ಪತ್ತಾರು ರಫೇಲ್ ಯುದ್ದ ವಿಮಾನಗಳ ಖರೀದಿಗೆ ಈ ಸಮಯದಲ್ಲಿ ಸಹಿಯನ್ನ ಹಾಕಿರುವುದು ಬಹಳ ಪ್ರಮುಖವಾದಂತಹ ವಿಚಾರ ಮುಂದುವರೆದು ಗಮನಿಸ್ತಾ ಹೋದ್ರೆ ಭಾರತದ ಗಡಿಯಲ್ಲಿ ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ಸೇನೆಯನ್ನು ನಿಯೋಜನೆ ಮಾಡಲಾಗಿದೆ ಅದರ ಜೊತೆಗೆ ಐದನೇ ದಿನವೂ ಕೂಡ ಪಾಕಿಸ್ತಾನ ಉರಿ ಸೇರಿದಂತೆ ಪೂಂಚ್ ಸೇರಿದಂತೆ ಇನ್ನು ಕುಪ್ವಾರದಲ್ಲಿ ಕದನ ವಿರಾಮವನ್ನು ಉಲ್ಲಂಘಿಸಿ ನಿರಂತರವಾಗಿ ಗುಂಡಿನ ದಾಳಿಯನ್ನ ರಾತ್ರಿಯೂ ಕೂಡ ಮಾಡಿದೆ ಅಲ್ಲಿದ್ದಂತಹ ಜನರನ್ನ ಬಂಕರ್ ಗಳಿಗೆ ಸ್ಥಳಾಂತರ ಮಾಡಲಾಗಿದೆ ಉರಿಯಲ್ಲಿದ್ದಂತ ಜನರನ್ನ ಬಂಕರ್ಗಳಿಗೆ ಸ್ಥಳಾಂತರ ಮಾಡಲಾಗಿದೆ ರಿಪಬ್ಲಿಕ್ ಕನ್ನಡ ಅಲ್ಲೇ ಇದು ಉರಿಯ ಸಂಪೂರ್ಣ ಚಿತ್ರಣ ಮತ್ತೆ ಅಲ್ಲಿಯ ಗಡಿಯ ಜನರನ್ನು ಮಾತಾಡಿಸುವಂತಹ ಪ್ರಯತ್ನವನ್ನು ಕೂಡ ನಾವು ಮಾಡಿದ್ದೀವಿ ಲೆಟ್ರನ್ ಅದನ್ನು ಕೂಡ ನಾವು ನಮ್ಮ ರಿಪಬ್ಲಿಕ್ ಕನ್ನಡದಲ್ಲಿ ಜನರಿಗೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಸದ್ಯಕ್ಕೊಂದು ಕ್ಷಣ ಕ್ಷಣಕ್ಕೂ ಕೂಡ ಯುದ್ದದ ಕಾರ್ಮೋಡ ಕವಿತಾ ಇದೆ ರಾಜನಾಥ್ ಸಿಂಗ್ ಅದರ ಜೊತೆಗೆ ಅಜಿತ್ ದೋವೆಲ್ ಕೂಡ ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆಗೆ ಮೀಟಿಂಗ್ ಅನ್ನು ಮಾಡಿದ್ದಾರೆ ಈ ಮೀಟಿಂಗ್ ನಲ್ಲಿ ಕೆಲವು ತಂತ್ರಗಾರಿಕೆ ಕುರಿತಾಗಿಯೂ ಚರ್ಚೆಗಳಾಗಿದ್ದಾವೆ ಈಗ ನೀವು ಹೇಳಿದಂಗೆ ಟರ್ಕಿ ಪಾಕಿಸ್ತಾನಕ್ಕೆ ಆರು ಯುದ್ದಗಳ ಸೇರಿದಂತೆ ಇಸ್ರೇಲ್ ಸೇರಿದಂತೆ ಭಾರತದ ಮಿತ್ರರಾಷ್ಟಗಳಿಗೆ ಸಾಕ್ಷಿಯನ್ನ ಕಳುಹಿಸಿಕೊಡುವ ಮೂಲಕ ಪಾಕಿಸ್ತಾನವನ್ನ ಜಾಗತಿಕವಾಗಿ ಬೆತ್ತಲಾಗಿಸುವಂತಹ ರಾಜತಾಂತ್ರಿಕವಾದಂತಹ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಇದೆ ಒಟ್ಟಾರೆ ಕ್ಷಣ ಕ್ಷಣಕ್ಕೂ ಕೂಡ ಈ ಕಣಿವೆ ರಾಜ್ಯ ಕಾಶ್ಮೀರದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಕೆಲವು ಕೆಲವು ಸ್ಥಳಗಳಲ್ಲಂತೂ ಬಿಎಸ್ಎಫ್ ಮತ್ತು ಸಿಆರ್ಪಿಎಫ್ ಜಮ್ಮು ಕಾಶ್ಮೀರದ ಯೋಧರು ನಿರಂತರವಾಗಿ ರಾತ್ರಿ ಹಗಲು ಎನ್ನದೇ ಕುಂಬಿಂಗ್ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ ಇನ್ನೊಂದು ಕಡೆಯಲ್ಲಿ ಈ ಪಾಪಿ ಪಾಕಿಸ್ತಾನ ಉಗ್ರರಿಗೆ ತಾವು ಸಂಪೂರ್ಣವಾಗಿ ಬೆಂಬಲವನ್ನ ಕೊಡ್ತಾ ಇದೆ ಅನ್ನೋದಕ್ಕೆ ಬಹಳ ಪ್ರಮುಖವಾದಂತಹ ಸಾಕ್ಷಿ ಕೂಡ ಲಭ್ಯ ಆಗಿದೆ ಅದರ ಜೊತೆಗೆ ನೋಡಿ ಈ ಪಾಕಿಸ್ತಾನದ ಉಗ್ರರು ನ ದಾಳಿ ಸಮಯದಲ್ಲಿ ಚೀನಾ ಆಪ್ ಅನ್ನ ಬಳಸಿದ್ರು ಅನ್ನೋದ್ರ ಬಗ್ಗೆ ಚೀನಾ ತಂತ್ರಜ್ಞಾನವನ್ನ ಬಳಸಿದ್ರು ಅನ್ನೋದ್ರ ಬಗ್ಗೆಯೂ ಕೂಡ ಈ ಸದ್ಯಕ್ಕೆ ಮಾಹಿತಿ ಲಭ್ಯವಾಗಿದೆ ಹುವಾಯ್ ಅನ್ನೋ ಆಪ್ನ ಮೂಲಕ ಇವರು ಈ ಕುಕೃತ್ಯವನ್ನ ಮಾಡಿದ್ರು ಅನ್ನೋದ್ರ ಬಗ್ಗೆ ಈಗ ಎನ್ಐ ಅಧಿಕಾರಿಗಳು ತಾವು ತನಿಖೆಯಲ್ಲಿ ಒಂದೊಂದೇ ವಿಚಾರವನ್ನ ವಿಚಾರವನ್ನು ಇದ್ದಾರೆ ಅದರಲ್ಲಿ ಒಬ್ಬ ಪಾಕಿಸ್ತಾನದ ಮಾಜಿ ಕಮಾಂಡರ್ ಈ ದಾಳಿಯಲ್ಲಿ ಆತ ಗೈಡ್ ಮಾಡಿದ್ದ ಅನ್ನೋದ್ರ ಬಗ್ಗೆಯೂ ಕೂಡ ಎನ್ಐ ಅಧಿಕಾರಿಗಳು ಮಾಹಿತಿಯನ್ನು ಹೊರಗಡೆ ತೆಗೆದಿದ್ದಾರೆ ಒಟ್ಟಾರೆ ಕಾರ್ಯಾಚರಣೆಯ ಜೊತೆಗೆ ಪೇಲಂಗಾವ್ನ ದಾಳಿಯ ಸಂಪೂರ್ಣವಾದಂತಹ ರೂಟ್ ಲೆವೆಲ್ ತನಿಖೆ ಐ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಒಂದು ಸುಮಾರು ನಾಲ್ಕೈದು ಜನರನ್ನು ಈಗ ಸ್ಥಳೀಯರನ್ನ ವಶಕ್ಕೆ ಪಡ್ಕೊಂಡು ಅವರ ವಿಚಾರಣೆ ನಡೀತಾ ಇದೆ ಮತ್ತೊಂದು ಕಡೆಯಲ್ಲಿ ಈ ಭಯೋತ್ಪಾದಕರನ್ನ ಬಗ್ಗು ಬಡಿಯುವಂತಹ ಕಾರ್ಯಾಚರಣೆ ನಿರಂತರವಾಗಿ ನಡೀತಾ ಇದೆ ಈ ಹೊತ್ತಿಗೆ ಇದೆಲ್ಲವೂ ಕೂಡ ಕಾಶ್ಮೀರದಲ್ಲಿ ಕಂಡು ಬರ್ತಾ ಇದೆ ಜಯಪ್ರಕಾಶ್ ಓಕೆ ಥ್ಯಾಂಕ್ ಶೆಟ್ಟೆ